ನಾನು ನಿಮ್ಮ ಮಹೇಶ್ ಮಾತಾಡ್ತಾ ಇದ್ದೀನಿ KRS ಪಾರ್ಟಿಯಿಂದ. ನೋಡಿ, KA 051 G 0295 ಸರ್ಕಾರಿ ಗಾಡಿ. ಪಟಾಕಿಗಳು ತುಂಬ್ಕೊಂಡು, ಪಟಾಕಿಗಳು ತೋರ್ಸೋ ಮೇಲೆ. ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ, ನಾವು ನಮ್ಮ ತೆರಿಗೆ ಹಣದ ಹಣ ಗಾಡಿಯಲ್ಲಿ ಪಟಾಕಿ ಹೆಂಗ್ ತುಂಬಿಸ್ಕೊಂಡಿದ್ದಾರೆ? ಯಾರನ್ನ ಕೇಳ್ಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಸರ್?
ಕೇಸ್ ಹಾಕಿದ್ದೀವಿ.
ಬಿಲ್ ಅಲ್ಲ, ಗಾಡಿ ಹೆಂಗ್ ತಗೊಂಬಂದ್ರಿ? ಗಾಡಿ ಕೇಳ್ತಾ ಇರೋದು ನಾನು, ಪಟಾಕಿಗೆ ಸಂಬಂಧ ಇಲ್ಲ. ಅದ್ ವಿಡಿಯೋ ಮಾಡಮ್ಮ, ಬಾಮ ಮುಂದೆ. ಹೆಂಗ್ ನೀವು ಗಾಡಿ ತಗೊಂಡು ಹೋದ್ರೆ? ಪೊಲೀಸ್ ಅವ್ರನ್ನ ಕರ್ಸೋಣ ನಾವು. ಎದೆ ಕೆಲ್ಸದಲ್ಲಿರೋ ಸರ್, ನಮ್ಮ ಸರ್ಕಾರಿ ಗಾಡಿನ ನೀವು ಹೆಂಗ್ ತಗೊಂಡೋದ್ರಿ? ನೀವು ಯಾರಿದ್ದೀರಾ ಇದ್ರಲ್ಲಿ? ಯಾರ್ಯಾರು ಇದ್ದೀರಾ ಅಧಿಕಾರಿಗಳು? ನೀವು ಅಧಿಕಾರಿಗಳು ಯಾರ್ಯಾರು ಇದ್ದೀರಾ? ಈ ಕಡೆ ತೋರ್ಸಮ್ಮ. ಅಧಿಕಾರಿ ಯಾರು ಇದ್ರಲ್ಲಿ? ಅಧಿಕಾರಿ ಯಾರು? ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ ಸರ್?
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ನೀವ್ ಯಾವ ಅಧಿಕಾರಿ? ನಾನು ಕೇಳ್ತಾ ಇದ್ದೀನಿ. ನಾನು public, I mean public, I mean public, I mean KRS party Bengaluru ಉಪಾಧ್ಯಕ್ಷ, ಅರ್ಥ ಆಯ್ತಾ? ಸೌತ್ ಉಪಾಧ್ಯಕ್ಷ. ನನ್ನ ಗಾಡಿಯನ್ನ ನೀವು ತಗೊಂಬರೋದಕ್ಕೆ ಯಾಕೆ ಹಕ್ಕಿದೆ? ಲಾಗ್ ಬುಕ್ ತೋರಿಸಿ, ಲಾಗ್ ಬುಕ್ ತೋರಿಸಿ, ಲಾಗ್ ಬುಕ್ ತೋರಿಸಿ ನೋಡೋಣ. ಹೆಂಗ್ ನೀವು ಗಾಡಿನ ತಗೊಂಬಂದ್ರಿ? ಪಟಾಕಿ ತಗೊಳಕ್ಕೆ, ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ಯಾರು? ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್, ಇಲ್ಲಿ ಗಾಡಿಯಲ್ಲಿ ಪಟಾಕಿ ಇಲ್ದಿದ್ರೆ ಇನ್ನೇನಿದೆ?
ಪಟಾಕಿ ಪರ್ಚೇಸ್ ಮಾಡಿ ಬಂದಿಲ್ಲ ನಾವು.
ನೀವೇನ್ ಕಿಲ್ಕ್ ಬಂದಿದ್ದೀರಾ? ನನ್ನ ಗಾಡಿ ಭಾನುವಾರ, ಇವತ್ತು ಭಾನುವಾರ ಗಾಡಿ ತಗೊಂಬರೋದು ನಿಮ್ಗೆ ಹಕ್ಕೇನಿದೆ? ಏನಿದೆ ನಿಮ್ ಪರ್ಮಿಷನ್ ಹಾಕಿ ತಗೊಂಬರೋದು ಗಾಡಿ? ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್? ನೀವು ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ? ಯಾರು ಇದ್ರಲ್ಲಿ ಅಧಿಕಾರಿ? ಯಾರಿದ್ದಾರೆ ಅಧಿಕಾರಿ? ಯಾರು ಅಧಿಕಾರಿ? ಅವ್ರಾ? ಮೇಡಮ್ ಅವರಾ? ಮೇಡಮ್ ಅವರೇ, ನಮ್ಮ ಗಾಡಿನ ತಗೊಂಬರೋದು ನೀವ್ಯಾರು? ನಿಮ್ ಗಾಡಿ, ನಂದು ಗಾಡಿ, ಪಬ್ಲಿಕ್ ಗಾಡಿ ಇದು. ನೀವು ಯಾರು ತಗೊಂಬರೋದಕ್ಕೆ? ನೀವ್ ಯಾರು? ಯಾರು ನೀವು ಡ್ರೈವರ?
ಆಯ್ತು, ಇಳಿಸ್ಕೊತೀವಿ.
ಇರಿ ಇರಿ ಸ್ವಾಮಿ, ಇರಿ, ನಾವು ಕೇಳ್ತಾ ಇದ್ದೀರಿ, ಇರಿ.
ಏನ್
ಆ ಏನ್ ಪಬ್ಲಿಕ್ ಪಟಾಕಿ ಹೆಂಗ್ ತುಂಬಿಸಿದ್ದೀರಾ? ಪಟಾಕಿ ಹೆಂಗ್ ತುಂಬಿಸಿ ಸರ್? ನನ್ಗೆ ಇರಿ, ನೀವು ಇರಿ, ನಾವು ಈಗ ನಿಂತ್ಕೊಂತೀರಿ ಸ್ವಾಮಿ, ನನ್ಗೆ ಗೊತ್ತಿದೆ.
ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಬೇರೆ ಇರ್ತಾರೆ, ಬೇರೆ ಇರ್ತಾರೆ, ದೊಡ್ಡವ್ರವ್ರೆ. ಪೊಲೀಸರಿಗೆ ಫೋನ್ ಹಾಕ್ರಿ.
ಪೊಲೀಸ್ ಅವ್ರಿಗೆ ಕರ್ಸೋದು ಆಯ್ತು, ಕರ್ಸೋಣ ಕರ್ಸೋಣ.
ಕರ್ಸಿ. ಅಯ್ಯ, ಏನ್ ನಾವೇನು ಕತ್ಕೊಂಡು ಎತ್ಕೊಂಡ್ ಬಂದಿದೀವ?
ಹೌದು, ನೀವ್ಯಾರು?
ಕತ್ಕೊಂಡು ಎತ್ಕೊಂಡ್ ಬರ್ತೀವ ನಾವು?
ನೀವ್ಯಾರು? ನೀವ್ಯಾರು?
ಗಾಡಿ ಡ್ರೈವರ್.
ಡ್ರೈವರ್ ಯಾರು? ಕೂತ್ಕೊಳ್ಳಿ ನೀವು ಡ್ರೈವರ್, ನೀವು ಡ್ರೈವರ್ ಅಲ್ಲಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನಿಮ್ಮನ್ನ ಕೂತ್ಕೊಂಡು ಕೇಳಿಲ್ಲ.
ಕುತ್ಕೊಳಕ್ಕೆ ಬಿಡ್ತಾ ಇಲ್ಲ, ಕುತ್ಕೊಳಕ್ಕೆ ಬಿಡ್ತಾ ಇಲ್ಲ.
ಪೊಲೀಸ್ ಕರ್ಸಿ, ನೀವೇ ಕರ್ಸಿ ಪೊಲೀಸ್.
ನೀವ್ ಕರ್ಸಿ.
ನಾನು ಬರಲ್ಲ, ನೀವು ಕರ್ಸಿ ಅಲ್ಗ ಪೊಲೀಸ್.
ನೀವು ಕರ್ಸಿ.
ಆಯ್ತು ಆಯ್ತು ಆಯ್ತು, ಇವಾಗ ಇಲ್ಲ, ಆಯ್ತು ಆಯ್ತು, ನೀವು ಕರ್ಸಿ. ಹತ್ರಿ ನೋಡ, ಹತ್ರಿ, ನೀವು ಹತ್ರಿ, ಹತ್ರಿ ನೋಡಿ ಹೋಗ್ಲಿ ನೋಡೋಣ, ಗಾಡಿ ಹೆಂಗ್ ಹೋಗುತ್ತೋ ನೋಡ್ಬಿಡೋಣ.
ಯಾಕೆ? ಕರ್ನಾಟಕ ಗೌರ್ಮೆಂಟ್ ಐತಿ, ಕರ್ನಾಟಕ ಗೌರ್ಮೆಂಟ್ ಐತಲ್ರಿ.
ಕರ್ನಾಟಕ ಗಾಡಿ ಹೆಂಗ್ ತಗೊಂಬಂದಿದ್ರೆ ನೀವು ಗಾಡಿನ ತಗೊಂಬರೋದಕ್ಕೆ ತಗೊಳ್ರಿ.
ಕಾರ್ ಮೇಲೆ ಫ್ಯಾಮಿಲಿ ತಗೊಂಡು ಹೋಗ್ತಿದ್ರ.
ಕೇಳಕ್ ಬಂದ್ರೆ ಫ್ಯಾಮಿಲಿ ಅಲ್ಲಿ ಪಟಾಕಿ ತಗೊಂಬರ್ರಿ ಸ್ವಾಮಿ. ಯಾರು ಇವ್ರ ಅಪ್ಪಂದ?
ಕೇಸ್ ಹಾಕಿರೋದು ಅದು, ಕೇಸ್ ಹಾಕಿರೋದು ಅದು, ಕೇಸ್ ಹಾಕಿರೋದು.
ಯಾರು ಕುತ್ಕೊಂಡ್ರಿ ನೀವಲ್ಲ, ನೀವು ಡ್ರೈವರ್. ಹಾ, ಯಾ ಕೇಸ್ ಅಲ್ರಿ, ನೀವು ಅಧಿಕಾರಿ ಕೇಸ್ ಅಂದ್ರೆ ತೋರ್ಸಕ್ಕಲ್ರಿ. ಇದನ್ನ ಹೆಂಗ್ ಆಯ್ತು ತೋರ್ಸ್ರಿ, ತೋರ್ಸ್ರಿ, ತಗೊಂಬಂದ್ ತೋರ್ಸ್ರಿ, ತೋರ್ಸ್ರಿ ನೋಡ್ರಿ, ತೋರ್ಸ್ರಿ ಸ್ವಾಮಿ, ತೋರ್ಸಿ ಗೊತ್ತು, ನೀವು ತೋರ್ಸಿ, ನಾವು ಪೊಲೀಸವ್ರನ್ನ ಕರ್ಸೋಣ, ತೋರ್ಸಿ.
ಲ್ಯಾಪ್ಟಾಪ್ ಅಲ್ಲಿ ಇದೆ, ಲ್ಯಾಪ್ಟಾಪ್ ಅಲ್ಲಿ ಇದೆ. ತೋರಿಸ್ತೀವಿ. ನೀವು ರೋಡಲ್ಲೇ ಕುತ್ಕೊಂಡು ತೋರಿಸಿ ಅಂದ್ರೆ ಅವ್ರಿಗೇನ್ ಜಾಗ ಬೇಡ ಕುತ್ಕೊಳಕ್ಕೆ? ಕುತ್ಕೊಳಕ್ ಜಾಗ ಬೇಡವಾ? ಕರ್ಸಿ, ನೀವೇ ಕರ್ಸಿ. ಅಯ್ಯೋ, ಅದ್ರಲ್ಲೇನ್ ದೊಡ್ಡ ಏನ್ ಹೆದರ್ಕೊಂಡ ಬಂದಿದೀವಿ ಇಲ್ಲಿ?
ನೀವ್ ಎದುರ್ಕೊಳಲ್ಲ, ಯಾಕಂದ್ರೆ ಲಂಚ್ ಬಾಕ್ರಲ್ಲ ಅವ್ರ.
ಏನು ಅಲ್ಲ ರೀ, ನೀವೇನು ರಾಜಾರೋಷಾಗಿ.
ಲಂಚ್ ಬಾಕ್ರಿಗೆ ಭಯ ಇದ? ನಿಮ್ ಭಯ ಇರುತ್ತಾ? ಲಂಚ್ ಬಾಕ್ರು ನೀವೆಲ್ಲ ಕುತ್ಕೊಳ್ರಲ್ಲಿ, ಹೌದು ಕುತ್ಕೊಳ್ರಿ, ನಿಮ್ ಕೆಲಸ ನೀವು ಮಾಡಿ, ಡ್ರೈವರ್ ಕೆಲಸ ಡ್ರೈವರ್ ಮಾಡಿ.
ಕುತ್ಕೊಳ್ತೀವಿ ಬಿಡ್ರಿ.
ಹಾ, ಸರ್ಕಾರಿ ಗಾಡಿ ತಗೊಂಬಂದ್ಬಿಟ್ಟು ವಾಪಸ್ ರೇ, ಇಲ್ಲೇ ಬರ್ರಿ, ಕುತ್ಕೊಳ್ರಿ, ನೀವು ಖಂಡಿತ ಕುತ್ಕೊಳ್ರಿ.
ನಡ್ರಿ, ಸ್ಟೇಷನ್ ನಡ್ರಿ, ನಡ್ರಿ.
ಅಲ್ಲ,
ಕರ್ಸಿ ಪೊಲೀಸ್ಗೆ.
ಕರ್ಸೋಣ ಪೊಲೀಸವ್ರನ್ನ.
ಕರ್ನಾಟಕ ಸರ್ಕಾರ ಅಂತ ಬೋರ್ಡ್ ಹಾಕ ಇವ್ರೆ ಫ್ಯಾನ್ಸಿ ಡ್ರೆಸ್ ಮಾಡ್ತಾವ್ರೆ.
ಫ್ಯಾಮಿಲಿಗೆಲ್ಲ ಪಟಾಕಿ ಸೀಸ್ ಮಾಡಿದಾರೆ.
ನಿಮ್ಗೆ ಟಚ್ ಆಯ್ತಾ?
ಇಲ್ಲ, ನಾವು ಇಲ್ಲ, ಸುಟ್ಕೊಂಡ್ಬಿಡ್ತೀವಿ ಕರ್ನಾಟಕ ರಾಜ್ಯ ಸಂಸ್ಥೆಯವ್ರು ನಾವು.
ಹೌದಾ?
ಹಾ, ಅಲ್ಲ, ಅವ್ರು ಮಾತಾಡೋಕೆ ಒಂದು ಇಂಟಿಮಿಟಿ ಇಲ್ಲ ಒಂದು.
ಏನಂತವ್ರೆ?
ಅವರು ಏನೋ ಪರ್ಮಿಷನ್ ಅಂತ, ಪರ್ಮಿಷನ್ ತೋರಿಸಿದ್ರೆ ತೋರ್ಸಕ್ಕಿಲ್ಲ.
ಪೊಲೀಸ್ನವ್ರು ಅಲ್ಲಿದ್ರೆ ಅರ್ಕೆ ದಾಬಾ ಇರ್ತಾರೆ ಬಗ್ಗಿ ಮತ್ತೆ.
112 ಹೋಗ್ಬಿಡ್ತಾರೆ, ಇವ್ರು ಬರಲ್ಲ.
ಹೌದಾ?
112 ಹೋಗ್ತಾರೆ. ಇಲ್ಲ, 112.
ನಾನು ಇಲ್ಲಿ ನಿಂತ್ಕೊಳ್ಳಿ.
ಅಲ್ಲ ಮೇಡಮ್, ನೀವು ಸರ್ಕಾರಿ ಗಾಡಿ ಇದ್ರೆ ನಿಮ್ಗೆ ಅವಮಾನ ಆಗಲ್ವಾ? ನಿಮ್ ಗಾಡಿಗಳು ನೀವು ಸ್ವಂತ ಗಾಡಿಗಳು ತಗೊಂಬರಕ್ಕಾಗಲ್ವಾ? ನಿಮ್ ಸ್ವಂತ ಗಾಡಿಗಳು ತಗೊಂಬರಕ್ಕಾಗಲ್ವಾ? ಏ, ನೀವು ಕುತ್ಕೊಳ್ರಲ್ಲ, ಅಲ್ಲಿ ಕುತ್ಕೊಳ್ರಿ. ನೀವು ಡ್ರೈವರ್ ಕೆಲಸ ಡ್ರೈವರ್ ಮಾಡಿ. ನೀವೇ ಏನಕ್ಕೆ ಸರ್ಕಾರಿ ಕೆಲ್ಸಕ್ಕೆ ಬಂದಿಲ್ಲ?
ಸರ್ಕಾರಿ ಕೆಲಸಕ್ಕೆ ಬಂದಿರೋದು.
ನೀವು ಸರ್ಕಾರಿ ಕೆಲ್ಸಕ್ಕೆ ಬಂದಿದ್ರೆ ಇವಾಗ ಸರ್ಕಾರಿ ಕೆಲ್ಸಕ್ಕೆ ಹೆಂಗ್ ಪಟಾಕಿ ತುಂಬ್ತೀರಾ? ಪಟಾಕಿ ಹೆಂಗ್ ತುಂಬ್ತಾರ ಸರ್ಕಾರಿ ಕೆಲ್ಸಕ್ಕೆ?
ಕೇಸ್ ಹಾಕಲ್ಲ, ಪ್ರಾಪರ್ಟಿ ಅದು ಸರ್ಕಾರಿ ಪ್ರಾಪರ್ಟಿ ಅದು.
ತೋರ್ಸಿ, ಕೇಸ್ ತೋರಿಸಿ ಬಿಡ್ತೀರಿ. ಕೇಸ್ ತೋರಿಸಿ, ತೋರಿಸಿ ಈ ಕಡೆ.
ಬಾ ಇಲ್ಲಿ ಈ ಕಡೆ ನೀನು.
ನೀವೇನಾಗಿದ್ದೀರಾ ಮೇಡಮ್? ನೀವೇನಾಗಿದ್ದೀರಾ ಮೇಡಮ್? ನೀವೇನಾಗಿದ್ದೀರಾ ಮೇಡಮ್? ನೀವೇನಾಗಿದ್ದೀರಾ? ನೀವೇನಾಗಿದ್ದೀರಾ? ಅದೇ ಅಲ್ಲ, ನೀವೇನ್ ಅಧಿಕಾರಿ ಆಗಿದ್ದೀರಾ? ಕೇಸ್ ನೋಡ್ತೀನಿ ನಾನು, ನೋಡೇ ನೋಡ್ತೀನಿ. ನೀವೇನಾಗಿದ್ದೀರಾ? ನೀವು ಡ್ರೈವರ್ ಮಾತಾಡಕ್ ಬಿಟ್ಟವ್ರೆ ನಿಮ್ಗೆ ಗೊತ್ತಿದೆ ನಿಮ್ದೇನ್ ಪೊಸಿಷನ್ ಅಂತ. ಅಲ್ಲ, ಡ್ರೈವರ್ಗೆ ನಾನು ಮಾತಾಡ್ಲಿಲ್ಲ, ನಾನು ಡ್ರೈವರ್ಗೆ ಮಾತಾಡ್ಲಿಲ್ಲ. ನೀವು ಸರ್ಕಾರಿ ಜಾಗ ಗಾಡಿ ತಗೊಂಬಂದು ಇಷ್ಟು ದರ್ಬಾ ಮಾಡ್ತೀರಾ? ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ಹೇಗ್ತೀರಾ ನೀವು ಓಡಾಡಿ. ನಿಮ್ ಹೇಗ್ತಾ ಇದ್ರೆ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ. ಆಗ ನಾವು ಒಪ್ಕೊಂತೀವಿ. ನಮ್ ಗಾಡಿಯಲ್ಲಿ ಯಾಕೆ ಇದು ಜಂಬ ಮಾಡ್ತೀರಾ? ನಮ್ಮ ಗಾಡಿಗಳೆಲ್ಲ ಜಂಬ ಮಾನ ಮರ್ಯಾಲ್ದಿರ ಓಡಾಡ್ತೀರಾ. ಮೂರು ಬಿಟ್ಟವ್ರು ನೀವೆಲ್ಲ, ಮೂರು ಬಿಟ್ಟಿದ್ದವ್ರು ಎಲ್ಲ ಮೂರು ಬಿಟ್ಟು ಬಂದ್ ತೋರಿಸಿ ಸರ್. ಈಗ ಯಾವ್ದು ಕೇಸುಗಳು ಯಾವ್ಯಾವ ಹಾಕಿದ್ದೀರಿ ಸರ್? ಯಾವ ಡಿಪಾರ್ಟ್ಮೆಂಟ್ ಸರ್ ತಮ್ಮದು?
ಲೀಗಲ್ ಮೇಡಮ್ ಇದು.
ಇಳಿಸಿ ಸರ್, ಇಳಿಸಿ ಪ್ಲೀಸ್. ಗ್ಲಾಸ್ ಸ್ವಲ್ಪ ಇಳಿಸಿ ಸರ್. ಹಾಂ, ತೋರಿಸಿ ಸರ್. ಜನ ನೋಡ್ತಾ ಇದ್ದಾರೆ, ಪಬ್ಲಿಕ್ ನೋಡ್ತಾ ಇದ್ದಾರೆ.
ನೋಡ್ಲಿ ನೋಡ್ರಿ, ನಂದು ಕ್ರಾಕರ್ಸ್ ಅಂತಾನೆ ಸೀಸ್ ಮಾಡಿರೋದು, ಗೊತ್ತಾಯ್ತಾ?
ಹಾ, ನೋಡ್ಲಿ ಸರ್. ಈಗ ಯಾವ ಪಟಾಕಿ ಎಷ್ಟು ಯೂಸ್ ಮಾಡಿದ್ದೀರಿ ಹೇಳಿ ಸರ್?
ಆ ಯಪ್ಪ ಇಲ್ಲೇ ಬರ್ತಾ ಇದ್ದಾನೆ, ಒಂದೇ ನಿಮಿಷ, ಗೊತ್ತಾಯ್ತಾ?
ಎಷ್ಟು ಮಾಡಿದ್ದೀರಾ? ಎಷ್ಟು ಮಾಡಿದ್ದೀರಾ?
ಐದು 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 ಅದು ಐದು ಡಬ್ಬ SJP, ಐದು ಡಬ್ಬ ಹ್ಞೂ ರೀ, ತೋರಿಸ್ತೀನಿ.
ಅದು ಹಾಕಿರೋ ರಿಸಿಪ್ಟ್ ಆಗಿರ್ಬೇಕು. ರಿಸಿಪ್ಟ್ ಕೊಡಿ ಸರ್.
ನೀವು ಯಾಕೆ ತೋರ್ಸೋದಿಲ್ಲ ನಾನು, ಗೊತ್ತಾಯ್ತಾ?
ರಿಸಿಪ್ಟ್ ತೋರಿಸಿ, ರಿಸಿಪ್ಟ್ ತೋರಿಸಿ ಸರ್.
ತೋರಿಸಿಲ್ಲ ಅಂದ್ರೆ ನೀವು ಮಾತಾಡಿ.
ರಿಸಿಪ್ಟ್ ನಾವೇನ್ ಮಾತಾಡ್ತಾ ಇಲ್ಲ, ರಿಸಿಪ್ಟ್ ತೋರಿಸಿ.
ಅಲ್ಲಪ್ಪ, ನೀನ್ ಅವೆಲ್ಲ, ಗೊತ್ತಾಯ್ತಾ?
ನೀವೇ ಬಿಟ್ಟಿರೋದು, ರಿಸಿಪ್ಟ್ ತೋರಿಸಿ.
ನಾನು ತೋರಿಸಿಲ್ಲ ಅಂದ್ರೆ ನೋಡ್ರಿ, ಇಲ್ಲಿ ಏನಿದೆ ರೀ?
ಅವ್ರಿಗೆ ಹಾಕಿರೋ ಸರಿ, ರಿಸಿಪ್ಟ್ ತೋರಿಸಿ ಸರ್.
ಇಲ್ಲಿ ಪ್ಯಾಕೇಜ್ ಕಮೋಡಿಟೀಸ್ ಅಂತ ಇದೆಯೇನ್ರಿ? ಗೊತ್ತಾಯ್ತಾ?
ರಿಸಿಪ್ಟ್ ತೋರಿಸಿ
ನೋಡ್ರಿ, ಡೇಟು ಟೈಮು ನೋಡ್ರಿ,
ಸರ್. ರಿಸಿಪ್ಟ್ ತೋರಿಸಿ ಸರ್. ರಿಸಿಪ್ಟ್ ತೋರಿಸಿ. ಹಾಕಿರೋದು ಅವ್ರಿಗೆ ಏನ್ ರಿಸಿಪ್ಟ್ ಹಾಕಿದ್ರೆ ರಿಸಿಪ್ಟ್ ತೋರಿಸಿ
ನೋಡಿ.
ಬರ್ದಿರೋದು ನೋಡ್ಕೊಳ್ಳಿ.
ಸರ್, ನಾ ರಿಸಿಪ್ಟ್ ತೋರಿಸಿ, ರಿಸಿಪ್ಟ್ ಕೈಯಲ್ಲಿ ಹ್ಯಾಂಡಲ್ ರಿಸಿಪ್ಟ್ ಕೊಡ್ತೀರಲ್ಲ, ರಿಸಿಪ್ಟ್ ಕೊಡ್ತೀರ, ಸಾಫ್ಟ್ ಅವ್ರು ಕೊಟ್ಟಿದ್ದೀರಲ್ಲ ಕೊಡಿ.
ಪ್ರಿಂಟ್ ತೆಗಿತು ಎಲ್ಲ ಸಾಫ್ಟ್ ಕಾಪಿ ಕೊಡ್ತೀನಿ ನಾನು, ಪ್ರಿಂಟರ್ ಇಲ್ಲ. ಅವ್ರಿಗೆ ಅವ್ರು ಬರ್ಲಿಲ್ಲ ಇನ್ನು ತಗೊಳ್ಳಿಕ್ಕೆ.
ಮತ್ತೆ ಇನ್ನು ಯಾವಾಗ ಸೀಸ್ ಮಾಡಿದ ತಕ್ಷಣ ಕೊಡ್ಬೇಕಲ್ಲ
ಅವರ ಮೊಬೈಲ್ ತಗೊಂಡ್ ಬರ್ತಾ ಇದ್ದಾರೆ, ಬರ್ತೀನಿ ತಡಿ ಅಂತೇಳಿ. ಗೊತ್ತಾಯ್ತಾ? ಒಳ್ಳೆ ಕತೆ ಮಾತಾಡ್ತೀರಲ್ಲಪ್ಪ ನೀವು.
ಸರ್. ನಾನು
ನಾವು ಒಂದು ಅಧಿಕಾರಿಯಾಗಿ ನಾನು ಸುಳ್ಳೆಲ್ಲ ಬರ್ತಿದ್ದೇನ್ರಿ
ಸರ್, ನೀವು ಅಧಿಕಾರ identity card please, identity card. ನಿಮ್ಮ ನಾವೇ ಸರ್ಕಾರಿ ಕೆಲಸದಿಂದ ಬಂದಿರೋ ಅಲ್ಲ, ಸರ್ಕಾರಿ ಗಾಡಿ ತಗೊಂಡ್ಬಂದಿದ್ದಾರೆ, ಪಟಾಕಿ ತುಂಬಿಕೊಂಡಿದ್ದಾರೆ
ರೀ? ನೋಡ್ರಿ,
ಸರ್. ಹಾಕೊಳ್ಳಿ ಸರ್, ದಯವಿಟ್ಟು ಹಾಕೊಳ್ಳಿ, ಪ್ಲೀಸ್ ಹಾಕೊಳ್ಳಿ ಸರ್, ರಿಕ್ವೆಸ್ಟ್ ಹಾಕೊಳ್ಳಿ ಸರ್.
ಇದು ಕಿತ್ತೋಗಿದೆಯಪ್ಪ.
ಮೊನ್ನೆ ಕೊಟ್ಟಿದ್ದು ಸರ್, ಕೋಟ್ಯಾಂತರ ರೂಪಾಯಿ ಖರ್ಚಾಗಿದೆ. ಮೊನ್ನೆ ಕೊಟ್ಟಿರೋದು ಇದು, ಮೊನ್ನೆ ಕೊಟ್ಟಿರೋದ ಟ್ಯಾಗು ನಿಮ್ಗೆ ಗೊತ್ತಿದೆ.
ಏನೋ ಗೊತ್ತಾಯ್ತಾ? ಪೊಲೀಸರಿಗೆ ಕರ್ಸಿದ್ದೀನಿ ತಗೊಳ್ಳಿ, ನಾನೇನು.
ಬರ್ಲಿ ಬರ್ಲಿ ಪೊಲೀಸರು, ನಾನು ಕಾಯ್ತೀನಿ. ಇವರೇ ನಮ್ಮ ಮಹಾಜನ್ ಅವರು ಇರೋದು, ಕರ್ಸಿ ಸರ್ ಹೊರಗೆ. ಮಹೇಶ್ ಅಂತ ನೀವು SP ಅವ್ರಿಗೆ ಹೇಳಿ ಸರ್, ನನ್ನ ಹೆಸರು ಮಹೇಶ್ ಅಂತ. ಅರ್ಥ ಆಯ್ತಾ ಸರ್? ನಾನು ಸರ್ಕಾರಿ ಗಾಡಿಗಳು ಕೇಳೋ ನನ್ನ ಹಕ್ಕಿದೆ, ನಾನು ಕೇಳಿದ್ದೀನಿ. ಅದೇ ಫಸ್ಟಲ್ಲಿ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತಿದ್, ನೀವು ಯಾರನ್ನ ಕರ್ಸಿ ಪರವಾಗಿಲ್ಲ, ನಾವು ನಿಂತ್ಕೊಳ್ಳೋಣ.
ಆಯ್ತಪ್ಪ, ಒಳ್ಳೇದು ಬಲವಳಿ.
ಅರ್ಥ ಆಯ್ತಾ? ನಾನು KRS ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ, ಇನ್ನೂ ಒಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ, ಅರ್ಥ ಆಯ್ತಾ? KRS ನೀವು ಇಲ್ದಿದ್ದು ಇದೋದನ್ನ ಹೇಳ್ಬೇಕು, ಡ್ರೈವರ್ಗಳು ಬಿಡೋದು.
ಸರ್, ನೀವು ನನ್ನನ್ನು ಮಾತಾಡಿದ್ಕೆ ಮಾತಾಡಿದ್ದು.
ನಿಮ್ಮನ್ನ ಮಾತಾಡಿಲ್ಲ ನಾನು ನಿಮಗೆ.
ಗಾಡಿ ಯಾಕೆ ಹತ್ತುತ್ತಾ ಇದೆಯಾ ಅಂದ್ರೆ, ಗಾಡಿ ಯಾಕೆ
ಹೇಳಿ.
ಹೌದು, ನಿಲ್ಸಿದ್ದೀನಿ ಸ್ವಾಮಿ, ನಿಲ್ಸಿದ್ದೀನಿ.
ಹತ್ತುತ್ತಾ ಇದೆಯಾ ಅಂದ್ರೆ, ನಾನ್ ಗಾಡಿ ಹತ್ತುತ್ತಾ ಇದ್ರೆ ನೀನು ಕೇಳಬೇಕಾಗಿತ್ತು ನೀವು ಯಾರಂತ.
ನೀವು ಹತ್ತುತ್ತಾ ಇಲ್ಲಲ್ಲ, ನೀನ್ ಕೇಳಿಲ್ಲ ನಿನ್ಗೆ. ನೀವು ಹಂಗೆ, ನೀವು ಡ್ರೈವರ್ ಡ್ರೆಸ್ ಇರ್ಬೇಕಲ್ಲ, ಅಲ್ಲೇ ಯೂನಿಫಾರ್ಮ್ ಇಲ್ಲಪ್ಪ.
ಏನ್ ಡ್ರೈವರ್ ಡ್ರೆಸ್? ಯಾರು ಯೂನಿಫಾರ್ಮ್ ಕೊಡೋದು ನಿಮ್ಗೆ?
ಯಾಕೆ ಯೂನಿಫಾರ್ಮ್ ಕೊಡಲ್ವಾ?
ಯಾರು ಕೊಡ್ತಾರೆ ನಿಮ್ಗೆ?
ಯಾರು ಗೌರ್ಮೆಂಟ್ ಕೊಡುತ್ತೆ? ಇನ್ನೇನು ನಾನು ಕೊಡ್ತೀನಿ.
ಗೌರ್ಮೆಂಟ್ ಎಲ್ಲರಿಗೂ ಕೊಡುತ್ತಾ ಯೂನಿಫಾರ್ಮ್?
ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ?
ಕೇಳ್ಕೊ ಹೋಗಲಿ ಗೌರ್ಮೆಂಟ್ಗೆ.
ಯಾರ್ಗೆ? ಕರೆಕ್ಟ್ ಆಗಿ ಮಾತಾಡೋ. ಅದೇನ್ ಮಾತಾಡ್ತಾ ಇದೆಯಾ ಏಕೋಚನದಲ್ಲಿ? ಏಕೋಚನದಲ್ಲ ರೇ, ಕರೆಕ್ಟ್ ಆಗಿ ಮಾತಾಡ್ರೆ.
ಏಕವಚನದಲ್ಲಿ ಯಾರು ಮಾತಾಡಿಲ್ಲ.
ಪಬ್ಲಿಕ್ ಹತ್ರ ಹೆಂಗ್ ಮಾತಾಡ್ಬೇಕು?
ಮಾತಾಡ್ತಾ ಇರೋದು ಮತ್ತೆ ನನ್ಗೆ ಹತ್ತು ಬರ ಅಂತೀಯ?
ನಿಮ್ಮ ಅಪ್ಪನ ಮನೆಯಿಂದ ಬರೋ ಸಂಬಳ, ನಾವು ಕೊಡೋ ಸಂಬಳ ಇಲ್ಲ. ಮಾಬಿಸ್ಕೊಂಡು ಕರೆಕ್ಟ್ ಆಗಿ ಮಾತಾಡ್ಕಲ್ಕ. ಏನ್ ನೀನ್ ದೊಡ್ಡಿನ ನೀನು? ಏನ್ ಮಾತಾಡೋ ರೀತಿನ ಅದ? ಏನ್ ರೀತಿನ ಅದ್ ನೀನು?
ಗೌರ್ಮೆಂಟ್ ಮೇಲೆ ಯೂನಿಫಾರ್ಮ್ ಇರ್ಲೇಬೇಕು.
ಇರ್ಲೇಬೇಕು.
ಯೂನಿಫಾರ್ಮ್ ಎಲ್ಲಿ ಕೊಡ್ತಾರೆ ಕೇಳು.
ಮಾತಾಡಿ ಸ್ವಾಮಿ, ಪಬ್ಲಿಕ್ ಮಾತಾಡಿ ಸ್ವಾಮಿ.
ಸ್ಟೇಷನ್ ಹತ್ರ ಸ್ಟೇಷನ್ ಹತ್ರ ಸ್ಟೇಷನ್ ಹತ್ರ
ಆಗ್ರೆ ನೀನ್ ಸ್ಟೇಷನ್ ಹತ್ರ ಹೋಗೋದು ಗೊತ್ತೈತೆ, ನಿಂತ್ಕೊಳ್ಳ, ನಿಂತ್ಕೊಳ್ಳಪ್ಪ ಅಲ್ಲೇ ನಿಂತ್ಕೊ. ಪಬ್ಲಿಕ್ ಅಲ್ಲಿ ನಿಂತ್ಕೊ, ಬಾಯ್ ಮುಚ್ಕೊಂಡು.
ಸ್ಟೇಷನ್ ಹತ್ರ
ಏಯ್, ಬಾಯ್ ಮುಚ್ಕೊಂಡು ನಿಂತ್ಕಯ್ಯ, ಕೇಳ್ತಾರೆ ಪಬ್ಲಿಕ್. ನೀನ್ ಹೊಡಿತಾ ಇರೋದು ನೀನು ಏನ್ ಯೂನಿಫಾರ್ಮ್ ಹಾಕ್ತೀರ?
ನೀನು
ಏನ್ ಗಾಂಜಾಲಿ ಮಾಡ್ತೀಯಾ? ಗಾಂಜಾಲಿಗಳು ಏನ್ ತಿಂತು ಕೊಬ್ಬ ಗಾಂಜಾಲಿಗಳಿಗೆ ತಿಂದ್ಕೋ. ಏ ನೀನ್ ಅಲ್ಲಿಗೆ ಬೇಕಾದ್ರೆ ಬರ್ತೀನಿ. ಬಾಯಿ ಮುಚ್ಕೊಂಡು ಕರೆಕ್ಟ್ ಆಗಿ ನಿಂತ್ಕೋ, ಮಾತಾಡೋ. ಡ್ರೈವರ್ ಫಸ್ಟ್ ಮಾತಾಡಕ್ ಕಲ್ಸಿ ಸರ್, ದಯವಿಟ್ಟು. ಗಾಂಚಲಿ ಬೇಡ. ಬರ್ತೀನಿ ನಡೀರಿ, ಇಲ್ಲಿಗೆ ಕೈದಿ ಸರ್. ಮೇಡಮ್ ಅವರೇ, ಇಲ್ಲಿಗೆ ಕರ್ಸಿ, ಇಲ್ಲಿಗೆ ಕರ್ಸಿ ಮೇಡಮ್. ನಿಮ್ ಸ್ಟೇಷನ್ ನೋಡಿದೀನಿ, ಕರ್ಸಿ. ಹಾ, ಸುಳ್ಳ ಯಾವ ತರ ಬಂದವ್ರೆ ಎಲ್ಲ ಹೊಸಿ ನೋಡಿ ವೀಕ್ಷಕರೇ. ಕಲೆಕ್ಷನ್ ಪಟಾಕ್ ಕಲೆಕ್ಷನ್ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದ್ ಬರ್ತೀನಿ, ನೋಟಿಸ್ ಹಾಕಿಲ್ಲ. ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ಕಿದಿಲ್ಲ. ಪಬ್ಲಿಕ್ ಮೇಲೆನೆ ಡ್ರೈವರ್ನ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ಹಬ್ಬದ ದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ. ನಾಚಿಕೆ ಮಾನ ಮರ್ಯಾದೆ ಏನನ್ನ ಇದೆಯಾ ಈ ಅಧಿಕಾರಿಗಳಿಗೆ? ಸರ್ಕಾರಿಯ ಏನು ಸುಮ್ಮನೆ
ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರಣ್ಣ.
ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಿಕೆ ನೋಡಿ. ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ. ಇನ್ ನಾಯಿ ಇವರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ? ಸಂಬಳ ತಗೊಂಡಲ್ವಾ? ಗಿಂಬಳಿಕ್ಕೋಸ್ಕರ ಸಾಯ್ತಾರಲ್ರಿ. ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತವಲ್ರಿ ಅಧಿಕಾರಿಗಳು. ಗೌರ್ಮೆಂಟ್ ಅಂತೂ ನಾನ್ ಲಾಯಕ್ ಗೌರ್ಮೆಂಟ್ ಆಗಿದೆ. ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನೋಡಿ. ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವ್ರು ಚಂದಾಪುರ. ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸಬೇಕು. ಇಂಥ ಏನು ಭ್ರಷ್ಟರನ್ನ, ಕಡು ಭ್ರಷ್ಟರನ್ನ ಒಡೆದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ. ನಮಸ್ಕಾರ.
ಯಾವ ಡಿಪಾರ್ಟ್ಮೆಂಟ್?